ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಹಳ್ಳಿಯೊಂದರಲ್ಲಿ ನಾಲ್ಕು ವರ್ಷ ಎಂಟು ತಿಂಗಳ ಮಗುವಿನ ಮೇಲೆ ವಯಸ್ಕನೊಬ್ಬ ಅತ್ಯಾಚಾರ ಮಾಡಲು ಯತ್ನಿಸಿರುವ ಆರೋಪದಡಿ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಅಂಗನವಾಡಿ ಕೇಂದ್ರಕ್ಕೆ ಹೋಗಿದ್ದ ಮಗು ತನ್ನ ತಾಯಿಯ ಬಳಿ ಎರಡು ರೂಪಾಯಿ ತೆಗೆದುಕೊಂಡು ಅಂಗಡಿಗೆ ಹೋಗಿ ತಿಂಡಿ ಖರೀದಿಸಲು ಹೋಗಿದ್ದಾಗ ಅಂಗಡಿಯ ಮಾಲೀಕ ಮಗುವಿನ ಖಾಸಗಿ ಅಂಗಗಳನ್ನು ಮುಟ್ಟಿ ಮಗುವಿಗೆ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾನೆ ಎಂದು ಮಗುವಿನ ತಾಯಿ ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಿದ್ದು, ಪೊಲೀಸರು ದೂರು ದಾಖಲಿಸಿಕೊಂಡಿದ್ದಾರೆ. ಮಗುವಿನ ಮೇಲೆ ಲೈಂಗಿಕ ಅತ್ಯಾಚಾರ ನಡೆಸಲು ಯತ್ನಿಸಿರುವ ವ್ಯಕ್ತಿಯನ್ನು ಕೂಡಲೇ ಬಂಧಿಸಬೇಕು, ಆತನಿಗೆ ಕಾನೂನಡಿ ತಕ್ಕ ಶಿಕ್ಷೆ ಕೊಡಿಸಬೇಕು. ಇಂತಹ ಘಟನೆಗಳು ಮರುಕಳಿಸದಂತೆ ಪೊಲೀಸರು ಮುಂಜಾಗ್ರತಾ ಕ್ರಮ ಕೈಗೊಳ್ಳಬೇಕು ಎಂದು ಮಾನವ ಹಕ್ಕುಗಳು ಮಾಧ್ಯಮ ಸಂಘಟನೆ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಕೆಎಸ್ ಅರುಣ್ ಕುಮಾರ್ ರವರು ಸುದ್ದಿಗೋಷ್ಠಿಯಲ್ಲಿ ಒತ್ತಾಯಿಸಿದ್ದಾರೆ.
ಆ ನಿಟ್ಟಿನಲ್ಲಿ ಏನು ಒಂದು ನಾಲ್ಕು ಎಂಟು ತಿಂಗಳ ಹಸುಗೂಸು ಮೇಲೆ ಅಮಾನುಷವಾಗಿ ಬಹಳಷ್ಟು ಕುಕೃತ್ಯ ಒಂದು ಘಟನೆನ ಇಡೀ ರಾಜ್ಯನೇ ತಲೆ ತಗ್ಗಿಸುವಂಥ ಒಂದು ಘಟನೆ ನಡೆದಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನಾಗರಿಕ ಸಮಾಜವನ್ನು ತಗ್ಗಿ ತಲೆ ತಗ್ಗಿಸುವಂತಹದ್ದು ಒಂದು ಅಮಾನುಷ ಒಂದು ಘಟನೆ ಅಂತ ಹೇಳ್ಬೋದು ಅಂತ ಹೇಳ್ತಾ, ವಿಶೇಷವಾಗಿ ಆ ಘಟನೆ ವಿಚಾರವಾಗಿ ಇವತ್ತೇನು ಆ ನಾಲ್ಕು ವರ್ಷ ಎಂಟು ತಿಂಗಳು ಮಕ್ಕಳು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ನನ್ನನ್ನು ಸಂಪರ್ಕಿಸಿ ಈ ರೀತಿ ಒಂದು ಘಟನೆ ನಮ್ಮ ನನ್ನ ಮಗಳಿಗೆ ಒಂದು ಅತ್ಯಾಚಾರದ ಪ್ರಯತ್ನ ಆಗಿದೆ. ಆ ಒಂದು ಕುಕೃತ ಒಂದು ವಿಚಾರವಾಗಿ ಏನೀಗ ದಿಬ್ಬಳ್ಳಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿದ್ರು. ಆ ಒಂದು ಭಾನುವಾರದಂದು ಆ ಪ್ರಕರಣದ ಆರೋಪಿಯಾದ ಅದೇ ಗ್ರಾಮದ ಐದು ವರ್ಷ ವಯಸ್ಸಿನ ಒಬ್ಬ ಆಸಾಮಿ ಒಂದು ಏನು ಆಕೆ ಘಟನೆ ವಿಚಾರವಾಗಿ ಪೊಲೀಸ್ ಠಾಣೆಗೆ ಕರ್ಕೊಂಡು ಸಂಬಂಧಪಟ್ಟ ಇದುವರೆಗೂ ಕೂಡ ಪ್ರಕರಣ ದಾಖಲಾಗಿ ಮೂರು ದಿವಸಗಳಾದ್ರೂ ಕೂಡ ಯಾವುದೇ ರೀತಿಯಾಗಿ ಆ ನೊಂದ ಆ ಹಸುಗೂಸಿಗೆ ಯಾವುದೇ ರೀತಿ ಒಂದು ಚಿಕಿತ್ಸೆಯನ್ನು ಕೂಡ ಕೊಡಿಸ್ಲಿಕ್ಕೆ ಸಹಕಾರ ಕೊಡದಂತೆ ಒಂದು ಆ ಭಾಗದ ಪೊಲೀಸ್ ಅಧಿಕಾರಿಗಳು. ಅದೇ ರೀತಿಯಾಗಿ ಇವತ್ತು ವಿಶೇಷವಾಗಿ ಏನಾಗುತ್ತೆ, ಆ ನೊಂದ ಆ ಕುಟುಂಬದ ಇವತ್ತು ಸಮಾಜದಲ್ಲಿ ತಲೆಯನ್ನು ಎತ್ತಿ ಹೋರಾಡಲಿಕ್ಕೆ ಆಗ್ತಿರುವಂಥ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಜೊತೆಗೆ ಇವತ್ತು ಆ ಗ್ರಾಮದ ಅನ್- ಅನೇಕ ಮುಖಂಡರು ಇವತ್ತು ಅವ್ರಿಗೆ ಒಂದು ಬೆದರಿಕೆನ ಹಾಕುವ ಮುಖಾಂತರ ಈ ಪ್ರಕರಣವನ್ನು ವಾಪಸ್ ತಗೊಳ್ಳಿ ಅನ್ನೋ ನಿಟ್ಟಿನಲ್ಲಿ ಇವತ್ತು ಅವರಿಗೆ ಒತ್ತಾಯನ ಕೂಡ ಮಾಡ್ತಾರೆ ಅಂತ ಕೂಡ ನಮ್ಮ ಒಂದು ಗಮನಕ್ಕೆ ಬಂದಿದೆ. ಈ ನಿಟ್ಟಿನಲ್ಲಿ ಈ ಪ್ರಕರಣವನ್ನ ಗಂಭೀರವಾಗಿ ತೆಗೆದುಕೊಳ್ಳದೆ ಒಂದು ವಿಶೇಷ ತಂಡವನ್ನು ರಚನೆ ಮಾಡುವ ಮುಖಾಂತರ ಒಂದು ತನಿಖೆಯನ್ನ ತನಿಖೆಗೆ ಒಳಪಡಿಸ ಹೋದಲ್ಲಿ ಈ ಕೂಡಲೇ ಸಂಬಂಧಪಟ್ಟ ಪೊಲೀಸು ಮತ್ತೆ ಆ, ಏನೋ ಅಧಿಕಾರಿ ಇದ್ರೆ ಅವರನ್ನ ವಿರುದ್ಧವಾಗಿ ಇಡೀ ರಾಜ್ಯಾದ್ಯಂತ ಸರ್ಕಾರದ ವಿರುದ್ಧವಾಗಿ ಇವತ್ತು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಗಳಿಗೆ ಇನ್ನಿತರೆ ಒಂದು ಸಂಘಟನಾ ಸಹ ಸಹಭಾಗಿತ್ವದಲ್ಲಿ ಇವತ್ತು ಒಂದು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗುತ್ತೆ ಅಂತ ನಾನು ಈ ಮೂಲಕ ಒಂದು ಮಾಧ್ಯಮ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ.